ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಮುಖಂಡರು ಹಾಗೆ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕರು, ಕೊಪ್ಪ ತಾಲೂಕು ಬಿಜೆಪಿ ಮಂಡಳದ ಅಧ್ಯಕ್ಷರಾಗಿ ಕಳೆದ ಒಂದೂವರೆ ವರ್ಷಗಳಿಂದ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವವರಾಗಿರುವಂತಹ ಶ್ರೀಯುತ ಹೊಸೂರು ದಿನೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಹೊಸೂರು ದಿನೇಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀವಿ,
ಸರ್, ಹೇಗಿದ್ದೀರಾ? ಹೊಸೂರು ದಿನೇಶ್ ಅವರೇ, ಪ್ರಮುಖವಾಗಿ ಭಾರತೀಯ ಜನತಾ ಪಾರ್ಟಿ ಕೊಪ್ಪ ಮಂಡಲದ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ನೀವು ಆಯ್ಕೆಯಾಗಿರುವಂತದ್ದು ಹೇಗಿದೆ? ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು ಹೇಗನ್ಸ್ತಾ ಇದೆ?
ಚೆನ್ನಾಗಿದೆ. ಪಕ್ಷ ಸಂಘಟನೆ ನಿರಂತರವಾಗಿ ಪಕ್ಷ ಭಾರತೀಯ ಜನತಾ ಪಾರ್ಟಿ ಅಂತಂದರೆ ಒಂದು ಸಂಘಟನೆ. ಸಂಘಟನೆಯಿಂದ ನಾವೆಲ್ಲ ಕಾರ್ಯಕರ್ತರಾಗಿರೋದ್ರಿಂದ ಪಕ್ಷ ಸಂಘಟನೆ ನಮ್ಮ ಮೊದಲ ಆದ್ಯತೆ. ಆ ಕಾರ್ಯಕ್ರಮ ನಡೀತಾ ಇದೆ.
ಓಕೆ, ನೀವು ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಬಹುಶಃ ಫೆಬ್ರವರಿ ತಿಂಗಳಿನಲ್ಲಿ ನೀವು ಅಧ್ಯಕ್ಷರಾಗಿ ಆಯ್ಕೆ ಆಗ್ತೀರಾ. ಏನು ಕೊಪ್ಪ ಬಿಜೆಪಿ ಮಂಡಲದ ಅವಧಿ ಏನು ಮೊದಲ ಬಾರಿ ಒಂದು ವರ್ಷಗಳು ಯಶಸ್ವಿಯಾಗಿ ಪೂರೈಸಿರುವಂತದ್ದು. ಆ ಒಂದು ವರ್ಷಗಳ ಅವಧಿಯಲ್ಲಿ ಹೇಗಿತ್ತು ನಿಮ್ಮ ಒಂದು ಜರ್ನಿ?
ಮೊದಲಿಗೆ ನಮ್ಮದು ವಿರೋಧ ಪಕ್ಷ, ರಾಜ್ಯದಲ್ಲಿ ವಿರೋಧ ಪಕ್ಷ ಮತ್ತು ಶೃಂಗೇರಿ ಕ್ಷೇತ್ರದಲ್ಲಿ ನಾವು ವಿರೋಧ ಪಕ್ಷ, ಭಾರತೀಯ ಜನತಾ ಪಾರ್ಟಿ. ವಿರೋಧ ಪಕ್ಷವಾಗಿ ಏನು ಕೆಲಸ ಮಾಡಬೇಕು, ಆಡಳಿತ ಪಕ್ಷವನ್ನು ಎಚ್ಚರಿಸುವಂಥ ಕೆಲಸಗಳನ್ನ ಹೇಗೆ ಮಾಡಬೇಕು, ಜೊತೆಗೆ ಇಲ್ಲಿಯ ಜನಪ್ರತಿನಿಧಿಗಳ ಭ್ರಷ್ಟಾಚಾರವನ್ನು ಜನರಿಗೆ ಹೇಗೆ ಎತ್ತಿ ತೋರಿಸ್ಬೇಕು, ಅದನ್ನು ಆ ಕೆಲಸ ನಿರಂತರವಾಗಿ ನಡೀತಿದೆ. ನಿರಂತರವಾಗಿ ಪ್ರತಿಭಟನೆಗಳು, ಜನರನ್ನು ಒಂದು ಶಾಸಕರ ಏನು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಏಳು ವರ್ಷದಿಂದ ಕಾಂಗ್ರೆಸ್ನ ರಾಜೇಗೌಡರು ಇದ್ದಾರೆ. ಅವರ ಏಳು ವರ್ಷದಲ್ಲಿ ಅವರ ವಿಫಲತೆಯನ್ನು ನಾವು ಎತ್ತಿ ಹಿಡಿಯುವಂಥ ಕೆಲಸಗಳನ್ನ ಕಳೆದ ಒಂದೂವರೆ ವರ್ಷದಿಂದ ಮಾಡ್ತಿದ್ದೇವೆ.
ದಿನೇಶ್ ಅವರೇ, ಪ್ರಮುಖವಾಗಿ ಈಗ ಸರ್ಕಾರ ಇದ್ದ ಸಂದರ್ಭದಲ್ಲಾಗಿರ್ಬೋದು ಅಥವಾ ಈ ಬ ನಿಮ್ಮದೇ ಪಕ್ಷ ಶಾಸಕರಿದ್ದಾಗ ಅದು ಪಕ್ಷ ಸಂಘಟನೆ ಮಾಡುವುದು ಒಂದು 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 ಲೆಕ್ಕದಲ್ಲಿ ಈಸಿ. ಆದ್ರೆ ಸರ್ಕಾರನೂ ಇಲ್ಲ, ನಿಮ್ಮದು ಶಾಸಕರು ಕೂಡ ಇಲ್ಲ. ಸಂಪೂರ್ಣವಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು, ಶೃಂಗೇರಿ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರು ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಎಷ್ಟು ಸವಾಲಾಗಿದೆ ಪಕ್ಷ ಸಂಘಟನೆ?
ಇಂಥ ಸಂದರ್ಭದಲ್ಲೇ ಪಕ್ಷ ಸಂಘಟನೆ ಮಾಡೋಕ್ಕೆ ಒಳ್ಳೆಯದು. ಯಾಕೆಂತಂದರೆ ನಮ್ಮದೇ ಸರ್ಕಾರ, ನಮ್ಮದೇ ಶಾಸಕರಿದ್ದಾಗ ಒಂದಷ್ಟು ಚಾಲೆಂಜ್ಗಳಿರಲ್ಲ ನಮಗೆ. ಇವತ್ತು ನಿಜವಾಗಲೂ ಒಂದು ಚಾಲೆಂಜ್ ಏನಂತಂದರೆ ಈ ಸರ್ಕಾರದ ದೈನಂದಿನವಾದ ವಿಫಲತೆಗಳನ್ನ ನಾವು ಜನರ ಮುಂದೆ ಹೇಳುವಂಥದ್ದು ಒಂದು ನಮ್ಮ ಕೆಲಸ. ಅದನ್ನು ನಿರಂತರವಾಗಿ ನಡೀತಾ ಇದೆ.
ಓಕೆ, ಪ್ರಮುಖವಾಗಿ ಒಬ್ರೊಬ್ರು ಅಧ್ಯಕ್ಷರ ಸಂದರ್ಭದಲ್ಲಿ ಅವರವರಿಗೆ ತಕ್ಕ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನ ಮಾಡ್ತಾರೆ. ಹಾಗೆ ದಿನೇಶ್ ಅವರು ಯಾವ ರೀತಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ?
ನಮ್ಮದು ಕೇಡರ್ ಬೇಸ್ ಪಾರ್ಟಿ. ನಮ್ಮ ಪಾರ್ಟಿನಲ್ಲಿ ಯಾರೇ ಅಧ್ಯಕ್ಷರಾದರೂ ಕಾರ್ಯಕರ್ತರ ಮುಖಾಂತರನೇ ಪಕ್ಷ ಸಂಘಟನೆ, ಆ ಕೆಲಸ ನಿರಂತರವಾಗಿ ಆಗ್ತಾ ಇದೆ.
ಓಕೆ, ನೀವು ಪ್ರಮುಖವಾಗಿ ಏನು ಬಿಜೆಪಿ ಪಕ್ಷ ಶೃಂಗೇರಿ ಕ್ಷೇತ್ರದಲ್ಲಿ ಈಗ ಕೊಪ್ಪ ಮಂಡಲದಲ್ಲಿ ಈಗ ನೀವು ಅಧ್ಯಕ್ಷರಾಗಿರುವಂತದ್ದು. ಈಗ ಈಗ ಒಂದೂವರೆ ವರ್ಷಗಳಲ್ಲಿ ನೋಡಿದ್ರೆ ಕೆಲವೊಂದು ಹೋರಾಟಗಳನ್ನ ಮಾಡಿದ್ದೀರಾ. ನಿಮ್ಮ ಹೋರಾಟಗಳಿಂದ ಈ ಭಾಗದ ಶಾಸಕರಾಗಿರ್ಬೋದು, ಆಡಳಿತ ನಡೆಸುವವರು ಎಚ್ಚೆತ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ನೋಡಿ, ಶಾಸಕರಾದ ರಾಜೇಗೌಡರು ಶಾಸಕರಾಗಿ ಏಳು ವರ್ಷ ಆಯಿತು ಮೊನ್ನೆ ಮೇ ತಿಂಗಳಿಗೆ. ಇದು ಏಳು ವರ್ಷದ ಮೇಲೆ ಒಂದು ತಿಂಗಳು ಎಕ್ಸ್ಟ್ರಾ ಆಗಿದೆ. ಈ ಹಿಂದೆ ಏನು ಜೀವರಾಜ್ ಅವರು ಶಾಸಕರಾಗಿದ್ದಾಗ ಆಗಿರ್ತಕ್ಕಂಥ ಏನು ಕಾಮಗಾರಿಗಳು ಬಿಟ್ಟರೆ ಉಳಿದಂಥ ಯಾವುದೇ ಕೆಲಸಗಳು ಕಣ್ಣಿಗೆ ಕಾಣ್ತಾ ಇಲ್ಲ. ಹಾಗಂತ ನಾವು ಅಂದ್ಕೊಂಡಿದ್ವಿ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ, ಹಾಗಾಗಿ ಡೆವಲಪ್ಮೆಂಟ್ ಎಲ್ಲ ಸ್ಲೋ ಆಗ್ತಿದೆ ಅಂತ. ಅದು ಸುಳ್ಳು. ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ, ಒಂದಷ್ಟು ಡೆವಲಪ್ಮೆಂಟ್ಗೆ ರಾಜ್ಯದಿಂದ ಒಂದಷ್ಟು, ಕೇಂದ್ರದಿಂದ ಒಂದಷ್ಟು ಅನುದಾನಗಳು ಬರ್ತಾ ಇದೆ. ನೂರಾರು ಕೋಟಿ ರೂಪಾಯಿ ಅನುದಾನ ಬರ್ತಾ ಇದೆ ಈ ಕ್ಷೇತ್ರಕ್ಕೆ, ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಕೇಂದ್ರದಿಂದ ನನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಜಲ್ ಜೀವನ್ ಮಿಷನ್. ಆ ಜಲ್ ಜೀವನ್ ಮಿಷನ್ನಲ್ಲಿ ನಮ್ಮ ಕ್ಷೇತ್ರಕ್ಕೆ ನೂರಾರು ಕೋಟಿ ರೂಪಾಯಿ ಹರಿದು ಬಂದಿದೆ, ನಮ್ಮ ಕ್ಷೇತ್ರಕ್ಕೆ, ಶೃಂಗೇರಿ ಕ್ಷೇತ್ರಕ್ಕೆ. ಆದರೆ ಅನುದಾನ ಬಂದಿದೆ, ಕೆಲಸ ಆಗಿದೆಯಾ ಅಂತ ಕೆಲಸ ಆಗಿಲ್ಲ, ಬಿಲ್ ಆಗಿದೆ.
ಎಸ್, ಈಗ ನೀವು ಜಲಜೀವನ್ ಮಿಷನ್ ಕುರಿತಾಗಿ ಮಾತಾಡಿದ್ರಿ. ಬಹುಶಃ ಮಲೆನಾಡು ಭಾಗದಲ್ಲಿ ಮಳೆಗಾಲ ಹೆಚ್ಚಾಗ್ತಂದ್ರೆ ಹಲವಾರು ಸಮಸ್ಯೆಗಳು ಉದ್ಭವವಾಗುತ್ತೆ. ಅದು ಪ್ರವಾಹ ಆಗಿರ್ಬೋದು, ಅತಿ ಹಲವಾರು ಸಮಸ್ಯೆಗಳು ಮಲೆನಾಡು ಭಾಗದಲ್ಲಿ ಉದ್ಭವ ಆಗುತ್ತೆ. ಅವೆಲ್ಲಕ್ಕಿಂತ ಹೆಚ್ಚಾಗಿ ಜಲಜೀವನ್ ಮಿಷನ್ ಈ ಮಲೆನಾಡು ಭಾಗದಲ್ಲಿ ಅತಿ ದೊಡ್ಡ ಸಮಸ್ಯೆ ಆಗಿದೆಯಾ ಅಂತ. ಯಾಕಂದ್ರೆ ಮೊದಲೇ ರಸ್ತೆಗಳು ಸರಿ ಇಲ್ಲದೆ ಇರುವಂತದ್ದು, ರಸ್ತೆಯ ಪಕ್ಕದಲ್ಲಿ ಏನು ಇದು ಏನು ಪೈಪ್ ಹಾಕಕ್ಕೆ ಅಗೆದು ಅಲ್ಲಿ ಕೂಡ ಸರಿಯಾಗಿ ಕಾಮಗಾರಿ ಆಗದೆ ಇರುವಂತದ್ದು, ರಸ್ತೆಗಳನ್ನ ಒಡೆದಿರುವಂತದ್ದು, ಇನ್ನೂ ಕೂಡ ಎಲ್ಲೂ ಕೂಡ ಕಲೆಕ್ಷನ್ ಕೊಡದೇ ಇರುವಂತದ್ದು, ಎಲ್ಲೂ ನೋಡಿದ್ರೆ ಜಲಜೀವನ್ ಮಿಷನ್ ಮಲೆನಾಡು ಭಾಗಕ್ಕೆ ಒಂದು ರೀತಿಯಲ್ಲಿ ಮಾರಕ ಆಗಿದ್ಯಾ ಅಂತ.
ನೂರಕ್ಕೆ ನೂರು ನೀವು ಹೇಳಿರ್ತಕ್ಕಂಥದ್ದು ನಾನು ಇದನ್ನು ಸ್ಯಾಟಿಸ್ಫೈ ಮಾಡ್ತೀನಿ. ಯಾಕೆ ಅಂತಂದರೆ ಜಲ್ ಜೀವನ್ ಮಿಷನ್ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ನರೇಂದ್ರ ಮೋದಿ ಅವರು ಪ್ರತಿ ಮನೆಗಳಿಗೂ ಕುಡಿಯೋ ನೀರನ್ನು ಕೊಡಬೇಕು ಎರಡು ಸಾವಿರದ ಇಪ್ಪತ್ತ ಐದು ಡಿಸೆಂಬರ್ ಒಳಗಡೆ ಅಂತ ಯೋಚನೆ ಮಾಡಿದ್ರೆ ಅದು ಎರಡು ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈಗ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಆದರೆ ಇಲ್ಲಿ ಆಳುವಂಥವ್ರು ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಸದಸ್ಯರಿಲ್ಲ, ಚುನಾವಣೆನೇ ಆಗಿಲ್ಲ. ಇನ್ನು ಕೇವಲ ನಾಲ್ಕೈದು ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಅವಧಿ ಮುಗಿಯುತ್ತೆ, ಅದು ಕೂಡ ಚುನಾವಣೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಎಲ್ಲದೂ ಈಗ ಡಿಸೆಂಟ್ರಲೈಸ್ ಹೋಗಿ ಸೆಂಟ್ರಲೈಸ್ ಆಗ್ತಾ ಇದೆ. ಪ್ರತಿಯೊಂದು ಅಧಿಕಾರ ಶಾಸಕರಿಗೆ ಇದೆ. ಈ ಗ್ರಾಮ ಪಂಚಾಯತಿ ಒಂದು ಇದ್ಬಿಟ್ರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಶಾಸಕರು, ಸರ್ಕಾರ ಎಲ್ಲ ಅವ್ರದ್ದೇ ಇದೆ. ಹಾಗಾಗಿ ಏನೇ ಬಂದರೂ ಅವ್ರಿಗೆ ಮಾತ್ರ ಗೊತ್ತಾಗ್ತಿದೆ ಬಿಟ್ರೆ ಬೇರೆ ಯಾವ ಸಾಧಾರಣ ಜನರಿಗೂ ಕೂಡ ಈ ಕ್ಷೇತ್ರದಲ್ಲಿ ಏನು ಕೆಲಸ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಜಲ್ ಜೀವನ್ ಮಿಷನ್ದು ನೀವು ಯಾವುದೇ ಒಂದು ಕಾಮಗಾರಿಗಳು ನೋಡಿ, ಎಲ್ಲೂ ಕೂಡ ನೀರು ಕೊಡುವಂಥ ಕೆಲಸ ಆಗಿಲ್ಲ. ಬರೀ ಪೈಪ್ ಲೈನ್ ಮಾಡಿ ಅವ್ರಿಗೆ ಬೇಕಾದ ಕೆಲಸ ಮಾಡಿ, ಈಗ ತೊಂಬತ್ತು ಸೆಂಟಿಮೀಟರ್ ಆಳದಲ್ಲಿ ಪೈಪ್ ಹಾಕ್ಬೇಕಂತಂದ್ರೆ ಇಪ್ಪತ್ತು ಮೂವತ್ತು ಸೆಂಟಿಮೀಟರ್ ಆಳದಲ್ಲಿ ಪೈಪ್ ಹಾಕೊಂಡು ಹೋಗಿದ್ದಾರೆ. ಜೊತೆಗೆ ಶಾಸಕರ ಹಿಂಬಾಲಕರೇ ಬೋರ್ವೆಲ್ ಕಾಂಟ್ರಾಕ್ಟರ್, ಎಲ್ಲಿ ನೋಡಿದ್ರು ಈ ಅವ್ರ ಹಿಂಬಾಲಕರೇ ಕಾಂಟ್ರಾಕ್ಟ್ರು. ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಈ ಕ್ಷೇತ್ರದವ್ರು ಅಲ್ಲದೆ ಇರೋ ಕಾಂಟ್ರಾಕ್ಟರ್ಗಳ ಸಂಖ್ಯೆ ತುಂಬಾ ಜಾಸ್ತಿ ಆಗ್ತಿದೆ. ಬಯಲುಸೀಮೆಯಿಂದ ಇಲ್ಲಿ ಬಂದು ಒಂದಷ್ಟು ಜನ ಕಾಂಟ್ರಾಕ್ಟ್ ಮಾಡ್ತಿರೋದು ಯಾಕೆ ಅಂತಂದ್ರೆ ಅವರೇ ನೀವು ಅರ್ಥ ಆಗುತ್ತಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ಲೋಕಲ್ ಕಾಂಟ್ರಾಕ್ಟರ್ ಆದ್ರೆ ಒಂದಷ್ಟು ಅವ್ರು ಹೇಳ್ದಷ್ಟು ಏನೋ ಪರ್ಸೆಂಟೇಜ್ ಬರಲ್ಲ ಅಂತನೋ ಏನೋ ಗೊತ್ತಿಲ್ಲ, ಹೊರಗಡೆ ಕಾಂಟ್ರಾಕ್ಟರ್ನ ಕರ್ಕೊಬಂದು ಕರ್ಕೊಬಂದು ಕೆಲಸ ಕೊಡ್ತಿದ್ದಾರೆ. ಕೆಲಸ
ಅಂದ್ರೆ ಶೃಂಗೇರಿ ಕ್ಷೇತ್ರದ ಕಾಮಗಾರಿಗಳಲ್ಲಿ ಪರ್ಸೆಂಟೇಜ್ ರಾಜಕೀಯ ನಡೀತಾ ಇದೆ ಅಂತ ಹೇಳ್ತೀರಾ?
ಹ್ಮ್ ನೂರಕ್ಕೆ ನೂರು ನಡೀತಾ ಇದೆ, ನೂರಕ್ಕೆ ನೂರು ನಡೀತಾ ಇದೆ.
ಓಕೆ,
ಯಾಕೆ ಅಂತಂದ್ರೆ ಉದಾಹರಣೆಗೆ ನಾವು ಲ್ಯಾಂಡ್ ಆರ್ಮಿಯಿಂದ ಕೆಲಸ ಆಗ್ತಿದೆ ಅಂತಂದರೆ ಕಳಪೆ ಅಂತ ಯೋಚನೆ ಮಾಡ್ತಾಯಿದ್ರು ಜನ.
ಎಸ್
ಲ್ಯಾಂಡ್ ಆರ್ಮಿಯಿಂದ ಕೆಲಸ ಆಗ್ತಿದೆ ಅಂದರೆ ಇದು ಕಳಪೆ ಕೆಲಸ ಅಂತ ಹೇಳ್ತಾ ಇದ್ರು. ಈಗ ಲ್ಯಾಂಡ್ ಆರ್ಮಿ ಚಿಕ್ಕಮಂಗ್ಳೂರಿನಲ್ಲಿ ಲ್ಯಾಂಡ್ ಆರ್ಮಿ ಆಫೀಸ್ ಇದೆ. ಆ ಲ್ಯಾಂಡ್ ಆರ್ಮಿ ಆಫೀಸ್ಗೆ ಅಲ್ಲಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ಗೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಹಿಂದಿನ ಬಾರಿ ಕೊಟ್ಟಿದ್ದಾರೆ. ಹಿಂದಿನ ಬಾರಿ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅನುದಾನದ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ದಾರೆ. ಆ ಕೆಲಸ ಆಗದೇನೋ ಎಷ್ಟೋ ಪೇಮೆಂಟ್ ಆಗಿಬಿಟ್ಟಿದೆ ಈಗಾಗಲೇ. ಅದಲ್ಲದೆ ಈಗ ಮೊನ್ನೆ ಒಂದು ಸ್ಪೆಷಲ್ ಗ್ರಾಂಟನ್ನು ಹದಿನೈದು ಕೋಟಿ ರೂಪಾಯಿನ ಅದೇ ಲ್ಯಾಂಡ್ ಆರ್ಮಿ ಅಂತ ಬೆಂಗಳೂರಿಗೆ ಕೊಟ್ಟಿದ್ದಾರೆ. ಲ್ಯಾಂಡ್ ಆರ್ಮಿ ಇರ್ತಕ್ಕಂಥ ಚಿಕ್ಕಮಗಳೂರು. ಅದನ್ನು ನಾನು ಕೇಳ್ತಿರೋದು, ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿದ್ದಾರೆ, ಇವರೆಲ್ಲ ಇದನ್ನು ಗಮನಿಸ್ತಿಲ್ವಾ?
ಅಂದ್ರೆ ಕೊಡುವ ಅವಕಾಶ ಇದೆಯಾ ಅದು ಇದರಲ್ಲಿ?
ಕೊಡೋ ಅವಕಾಶ ಇಲ್ಲ, ಕೊಡುವ ಅವಕಾಶ ಇಲ್ಲ, ಕೊಡುವ ಅವಕಾಶ ಇಲ್ಲ.
ಇಲ್ಲ. ಓಕೆ
ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲೇ ಒಂದು ಲೆಟರ್ ಬಂದಿದೆ ಸರ್ಕಾರದಿಂದ, ಯಾವ ಕಾರಣಕ್ಕೂ ಒಂದು ಇಲಾಖೆಯಿಂದ ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇಲಾಖೆ ಹೊರತುಪಡಿಸಿ ಅದೇ ಜಿಲ್ಲೆ ಅದೇ ಇಲಾಖೆ ಬೇರೆ ಜಿಲ್ಲೆಗೆ ಕೊಡಬಾರ್ದು ಅಂತಾನೆ ಆದೇಶ ಇದೆ.
ಓಕೆ
ಅದನ್ನು ಹೊರತುಪಡಿಸಿನೂ ಕೂಡ ಶಾಸಕರು ಕೊಟ್ಟಿದ್ದಾರೆ. ಅಂದ್ರೆ ಇದ್ರಲ್ಲಿ ನಿಮ್ಗೆ ಅರ್ಥ ಆಗ್ತಿರ್ಬೇಕು ಎಷ್ಟು ಪರ್ಸೆಂಟ್ ಪರ್ಸೆಂಟೇಜ್ ನಡೀತಿದೆ ಇಲ್ಲಿ.
ಓಕೆ ಹ್ಮ್
ಒಂದೇ ಒಂದು ಕೆಲಸ ಆಗದೇನೆ ಪರ್ಸೆಂಟೇಜ್ ವ್ಯವಹಾರಗಳು ನಡೀತಿದೆ. ಈ ಹಿಂದೆ ಏನು ಇಪ್ಪತ್ತೆರಡು ಕೋಟಿ ರೂಪಾಯಿ ಕೊಟ್ಟಿದ್ರು ಅದು ಯಾವುದು ಕೆಲಸಗಳಾಗಿಲ್ಲ, ಒಂದಷ್ಟು ಕೆಲಸಗಳು ಆಗ್ತಾ ಇದೆ. ಜೊತೆಗೆ ಲ್ಯಾಂಡ್ ಆರ್ಮಿ ಕೆಲಸ ಅಂತಂದರೆ ಒಂದು ಲಕ್ಷ ರೂಪಾಯಿಗೆ ಒಂದು ಲಕ್ಷ ರೂಪಾಯಿಗೆ ನೂರ ಐವತ್ತು ಮೀಟ್ರ್ ಕಾಂಕ್ರೀಟ್ ರೋಡ್ ಮಾಡ್ತಾಯಿದ್ರು. ಮೂರು ಮುಕ್ಕಾಲು ಮೀಟ್ರ್ ಅಗಲದಲ್ಲಿ ನೂರ ಐವತ್ತು ಮೀಟ್ರ್ ಕಾಂಕ್ರೀಟ್ ರೋಡ್ ಮಾಡ್ತಾಯಿದ್ರು.
ಹ್ಮ್
ಈಗ ಒಂದು ಕೋಟಿ ರೂಪಾಯಿಗೆ ಏಳ್ನೂರು ಮೀಟ್ರು ಎಂಟುನೂರು ಮೀಟ್ರ್ ಮಾಡ್ತಿದ್ದಾರೆ. ಅಂದರೆ ಹಾಗಂತ ಎಸ್ಟಿಮೇಟ್ ರೇಟು ಏನು ಚೇಂಜ್ ಆಗಿಲ್ಲ, ಅದೇ ರೇಟ್ ಇದೆ, ಎಸ್ ಆರ್ ರೇಟ್ ಅದೇ ಇದೆ.
ಓಕೆ
ಇವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಅದಕ್ಕೆ ಎಕ್ಸ್ಟ್ರಾ ವರ್ಕ್ಗಳನ್ನ ಸೇರಿಸ್ತಿದ್ದಾರೆ.
ಓಕೆ
ಯಾಕೆಂದರೆ ಭ್ರಷ್ಟಾಚಾರ ಹೇಗೆ ಮಾಡ್ಬೋದು ಅಂತ ಹೇಳಿ ಸೇರಿಸ್ತಿದ್ದಾರೆ. ಅದಕ್ಕೆ ಅದು ಸಂಪೂರ್ಣ ದಾಖಲಾತಿ ನನ್ನ ಹತ್ರ ಇದೆ. ಆ ಹತ್ತು ಕೋಟಿ ರೂಪಾಯಿ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮಕ್ಕೆ ಐದು ಕೋಟಿ ಕೊಟ್ಟಿದ್ದಾರೆ. ಆ ಹದಿನೈದು ಕೋಟಿದು ವರ್ಕ್ಗಳು ಕೂಡ ನನ್ನ ಹತ್ರ ಇದೆ. ಈ ಹಿಂದೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಕೊಟ್ಟಿದ್ರು, ಅದು ಇದೆ. ಅದು ಯಾವುದು ಕೆಲಸ ಆಗಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಎರಡು ಸಾವಿರದ ನಾಲ್ಕರವರೆಗೆ, ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಅದು ಸಜ್ಜನರು ಬಿಡಿ, ಡಿ ಬಿ ಚಂದ್ರೇಗೌಡರು ನಮ್ಮ ಮುಂದೆ ಇಲ್ಲ ಇವಾಗ, ಅದು ಸಜ್ಜನ ರಾಜಕಾರಣಿ.
ಎಸ್
ಅವರಿಗೆ ಮಂತ್ರಿಗಳಾಗಿದ್ದರು, ಈ ಕ್ಷೇತ್ರದ ಮೇಲೆ ಅವ್ರಿಗೆ ಹಿಡಿತ ಕಡಿಮೆ ಇತ್ತು. ಹಾಗಾಗಿ ಅವತ್ತಿನ ದಿನ ಭ್ರಷ್ಟಾಚಾರ ತುಂಬ ಜಾಸ್ತಿ ಆಗಿತ್ತು. ಅದಕ್ಕಿಂತ ಹೆಚ್ಚು ಭ್ರಷ್ಟಾಚಾರ ಈ ಕ್ಷೇತ್ರದಲ್ಲಿ ಇವತ್ತಾಗ್ತಾ ಇದೆ, ಕಳೆದ ಏಳು ವರ್ಷದಿಂದ ಆಗ್ತಿದೆ.
ಇದು ಕಾರಣ
ಅದಕ್ಕೆ ನೇರವಾಗಿ ಶಾಸಕರ ಕಾರಣ, ಬೇರೆ ಯಾರು ಕಾರಣ ಇಲ್ಲ.
ಈಗ ಪ್ರಮುಖವಾಗಿ ದಿನೇಶ್ ಅವರೇ, ಆ ಈ ಹಿಂದೆ ಏನು ರಸ್ತೆಗಳ ವಿಚಾರವಾಗಿ ಬಿಜೆಪಿಯವರು ಕೂಡ ಒಂದು ಏಳೆಂಟು ತಿಂಗಳ ಹಿಂದೆ ಪ್ರತಿಭಟನೆಯನ್ನ ಮಾಡಿದ್ರಿ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಮುಖಂಡರು ಹೇಳಿದ್ರು, ಬಿಜೆಪಿಯವರು ಎಲ್ಲ ಮುಚ್ಕೊಂಡು ಕೂರ್ಬೇಕು, ಮಳೆಗಾಲ ಮುಗಿಯುತ್ತಿದ್ದ ಹಾಗೆ ರಸ್ತೆ ಗುಂಡಿಗಳನ್ನು ಮುಚ್ತೀವಿ ಅಂತ ಹೇಳಿದ್ರು. ಆದ್ರೆ ಶಾಸಕರ ಊರಿಗೆ ಹೋಗುವಂತ ರಸ್ತೆ ಏನು ಬಾಳೆಹೊನ್ನೂರಿಂದ ಸ್ವಲ್ಪ ಮುಂದೆ ಕಡಬಗೆರೆ ಏನೋ ಆ ಸರ್ಕಲ್ ಏನು ಬರುತ್ತೆ, ಅಲ್ಲಿನ ರಸ್ತೆಗಳು ಕೂಡ ಇನ್ನೂ ಕೂಡ ಗುಂಡಿಯನ್ನು ಮುಚ್ಚದೇ ಇರುವಂತದ್ದು, ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿರುವಂತದ್ದು. ಅಂದ್ರೆ ಬಿಜೆಪಿ ಇದರ ವಿರುದ್ಧ ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡ್ತಾರೆ, ಅದೊಂದು ಉದಾಹರಣೆ ಕೊಟ್ಟಿರುವಂತದ್ದು. ಕ್ಷೇತ್ರದ ಬೇರೆ ಬೇರೆ ಭಾಗದಲ್ಲಿಯೂ ಕೂಡ ಇನ್ನೂ ಕೂಡ ಗುಂಡಿಗಳಿದೆ.
ಇದು ಏನಾಗಿದೆ, ಬೇಲಿನೇ ಇದ್ದು ಹೊಲ ಮೇಯ್ತಾ ಇದೆ. ಹೇಗೆ ಅಂತಂದರೆ, ಒಬ್ಬ ಶಾಸಕರು ಅಧಿಕಾರಿಗಳನ್ನ ಎಲ್ಲ ಕಂಟ್ರೋಲ್ ಇಟ್ಕೊಂಡು ಪ್ರತಿ ಮೂರು ತಿಂಗಳಿಗೆ ಕೆ ಡಿ ಪಿ ಸಭೆ ಮಾಡಿ ಅಧಿಕಾರಿಗಳು ಏನೇನು ಮಾಡಿದ್ರು ಪ್ರಗತಿ ಪರಿಶೀಲನೆ ಎಲ್ಲ ಕರೆಕ್ಟ್ ಮಾಡಿ ಎಲ್ಲ ಮಾಡಿದರೆ ನೂರಕ್ಕೆ ನೂರು ಸ್ವಲ್ಪನಾರು ಅಧಿಕಾರಿಗಳು ಕಂಟ್ರೋಲಿಗೆ ಬರ್ತಾರೆ. ಅಧಿಕಾರಿಗಳದ್ದು ಏನು ತಪ್ಪಿಲ್ಲ, ಎಲ್ಲ ಅಧಿಕಾರಿಗಳು ಹೇಳ್ತಾರೆ ನಾವು ಇವ್ರಿಗೆ ಪರ್ಸೆಂಟೇಜ್ ಕೊಟ್ಟು ಸಾಕಾಗ್ತಿಲ್ಲ, ನಮಗೆ ಮುಗ್ಸೋಕ್ಕೆ ಆಗ್ತಿಲ್ಲ, ನಾವು ಇಲ್ಲಿಂದ ಬೇರೆ ಕಡೆ ಹೋಗ್ಲಿಕ್ಕೆ ಕಾಯ್ತಿದೀವಿ ಅಂತ ಹೇಳ್ತಾರೆ. ಇಲ್ಲಿ ಯಾರು ಅಧಿಕಾರಿಗಳು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಅಷ್ಟು ಭ್ರಷ್ಟಾಚಾರ ನಡೀತಿದೆ ಕ್ಷೇತ್ರದಲ್ಲಿ. ಶಾಸಕರು ಮಾತ್ರ ಮಾಡ್ತಿಲ್ಲ, ಅವರೆಲ್ಲ ಅವ್ರ ಹಿಂಬಾಲಕರು ಕೂಡ ಭ್ರಷ್ಟಾಚಾರ ನಡೀತಿದೆ. ಹಾಗಾಗಿ ಇದನ್ನು ನಿಲ್ಲಬೇಕು, ಕೊನೆಗಾಣಿಸ್ಬೇಕು. ಶಾಸಕರು ಇನ್ನೂ ಮೂರು ವರ್ಷ ಅವಧಿ ಇದೆ. ಈ ಕ್ಷೇತ್ರದ ಅಭಿವೃದ್ಧಿನಲ್ಲಿ ನಿಮ್ಮ ಕೊಡುಗೆ ಏನು ಈ ಕ್ಷೇತ್ರಕ್ಕೆ ಅನ್ನೋದನ್ನ ಜನರಿಗೆ ತೋರಿಸ್ಬೇಕು. ಬಂದ ಪುಟ್ಟ ಹೋದ ಪುಟ್ಟ ಆದ್ರೆ ಮುಗಿದ್ಬಿಡುತ್ತೆ ನಿಮ್ಮ ಟರ್ಮು.
ಓಕೆ, ಅದರಲ್ಲಿ ಪ್ರಮುಖವಾಗಿ ಈಗ ಶಾಸಕರ ವಿರುದ್ಧ ಆಗಿರ್ಬೋದು, ನೀವು ಹೇಳಿದಾಗೇನು ಭ್ರಷ್ಟಾಚಾರ ನಡೀತಿದೆ ಅನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಿ. ಹಾಗೆ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ ವಿಚಾರವನ್ನ ಇಟ್ಕೊಂಡು ಆನೆ ದಾಳಿ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಎನ್ ಆರ್ ಪುರ ಹಾಗೂ ಶೃಂಗೇರಿಯಲ್ಲಿ ಬಿಜೆಪಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ನಡೆಸ್ತಾರೆ, ಮನವಿಗಳನ್ನ ಕೊಡ್ತಾ ಇದ್ರೆ. ಕೊಪ್ಪ ಬಿಜೆಪಿ ಮಂಡಲದ ಯಾಕೆ ಇದುವರೆಗೂ ಕೂಡ ಅದರ ಒಂದು ಸುದ್ದಿಗೆ ಹೋಗಿಲ್ಲ? ಪ್ರತಿಭಟನೆ ಆಗಿರ್ಬೋದು, ಶಾಸಕರ ವಿರುದ್ಧ ಯಾಕೆ ಇದುವರೆಗೂ ಕೂಡ ಒಂದು ಹೋರಾಟ ಮಾಡಕ್ಕೆ ಮುಂದಾಗಿಲ್ಲ?
ಇಲ್ಲ, ನಾವು ಮೇ ತಿಂಗಳು ಹದಿಮೂರನೇ ತಾರೀಕು ನಾವು ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ಲಿಕ್ಕಂತ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ತಯಾರಿನೂ ಮಾಡ್ಕೊಂಡಿದ್ವಿ. ಏನಾಯಿತು ಅವತ್ತು, ಪಾಕಿಸ್ತಾನ ಇಂಡಿಯಾ ಏನು ವಾರ ಆಗ್ತದೆ ಅನ್ನೋ ಸನ್ನಿವೇಶ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತ ಯೋಚನೆ ಮಾಡಿದ್ವಿ. ಅದನ್ನು ಮುಂದಾಕ್ಬಿಟ್ಟು ಮೂವತ್ತನೇ ತಾರೀಕು ಪ್ರತಿಭಟನೆ ಮಾಡೋಣ ಅಂತಿದ್ದು. ಅತಿ ಹೆಚ್ಚು ಮಳೆ ಬಂದಿದ್ದರಿಂದ ಅದನ್ನು ಮುಂದಾಕಿದ್ದೀವಿ. ಪ್ರತಿಭಟನೆಗಳು ಯಾವ ಕಾರಣಕ್ಕೂ ನಿಲ್ಲಲ್ಲ. ಏಕೆಂದರೆ ಸ್ವಜನ ಪಕ್ಷ ಪಕ್ಷಪಾತ, ಭ್ರಷ್ಟಾಚಾರ ಎಲ್ಲಿವರೆಗೆ ನಡೀತಾ ಇರುತ್ತೆ ಅಲ್ಲಿವರೆಗೆ ನಮ್ಮದು ವಿರೋಧ ಇದ್ದೇ ಇರುತ್ತೆ. ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ, ನನಗೆ ಗೊತ್ತಿಲ್ಲ, ಅವ್ರ ಹಿಂಬಾಲಕರು ಹೇಳ್ತಿರೋದು. ಬೇನಾಮಿ ಹೆಸರಲ್ಲಿ ಇಲ್ಲೊಂದು ತೋಟ ತಗೊಂಡಿದ್ದಾರೆ ಶಾಸಕರು, ಇಲ್ಲೇ ಕೊಪ್ಪದಿಂದ ಕಾಚಕಲ್ ರಸ್ತೆನಲ್ಲಿ. ಆ ತೋಟದ ರಸ್ತೆನಲ್ಲಿ ಒಂದು ಮನೆ ಕೂಡ ಇಲ್ಲ.
ಹ್ಮ್
ಆದರೆ ಆ ತೋಟಕ್ಕೆ ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ ಶಾಸಕರು, ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ.
ಓಕೆ
ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲ್ಯಾಂಡ್ ಆರ್ಮಿ ಕೊಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ವರ್ಕ್ ಕಾಂಕ್ರೀಟ್ ರೋಡ್ನಲ್ಲಿ ಆ ವರ್ಕ್ ಇದೆ. ಆ ವರ್ಕ್ನಲ್ಲಿ ಏನು ಸೇರಿದೆ ಅಂತಂದರೆ ಕೊಪ್ಪ ಆಯುರ್ವೇದಿಕ್ ಕಾಲೇಜಿಂದ ಕಾಚ್ಕಲ್ ರಸ್ತೆ ಅಂತಿದೆ.
ಓಕೆ
ಕಾಚ್ಕಲ್ ರಸ್ತೆ ಯಾವುದೂ ಕಾಂಕ್ರೀಟ್ ಆಗೇ ಇಲ್ಲ. ಶಾಸಕರ ಬೇನಾಮಿ ತೋಟದಲ್ಲಿ ಆಗಿದೆ ಕಾಂಕ್ರೀಟ್ ರಸ್ತೆ.
ಓಕೆ
ಈ ಥರದ ಹಲವಾರು ಕೆಲಸಗಳು ಭ್ರಷ್ಟಾಚಾರ ನಡೀತಿದೆ. ಉದಾಹರಣೆಗೆ ಒಟ್ಟು ಹತ್ತು ಕೋಟಿ ರೂಪಾಯಿ ಹಣ ಕೊಟ್ಟಿದ್ದಾರೆ.
ಓಕೆ
ಹತ್ತು ಕೋಟಿ ರೂಪಾಯಿ ಮೊನ್ನೆ ಅದು ಲ್ಯಾಂಡ್ ಆರ್ಮಿ, ಬೆಂಗಳೂರು ಮಹಾನಗರ ಪಾಲಿಕೆಯ ಲ್ಯಾಂಡ್ ಆರ್ಮಿ ಕಾರ್ಯಪಾಲಕ ಅಭಿಯಂತರು ಅಂತ ಲೆಟರ್ ಇದೆ. ನಾನು ಅದು ಲೆಟರ್ ಕೊಡ್ತೇನೆ ನಿಮಗೆ. ಇಲ್ಲಿ ಯಾವ್ದಾದ್ರು ಇಲಾಖೆಗೋ ಅಥವಾ ಜಿಲ್ಲಾ ಪಂಚಾಯತ್ ಪಿ ಆರ್ I ಡಿಗೋ ಕೊಟ್ಟಿದ್ರೆ, ಇಲ್ಲ ಪಿ ಡಬ್ಲ್ಯೂಗೂ ಕೊಟ್ಟಿದ್ರೆ ಕೆಲಸಗಳು ಸ್ವಲ್ಪನಾರು ಗುಣಮಟ್ಟ ನೋಡ್ಲಿಕ್ಕೆ ಅನುಕೂಲ ಆಗ್ತಿತ್ತು. ಕೆಲಸ ಆಗಿದೆ ಸ್ವಲ್ಪ. ಆ ರಸ್ತೆನಲ್ಲಿ ಇರೋದೇ ಮುನ್ನೂರು ಮೀಟರ್ ರಸ್ತೆ. ಆ ರಸ್ತೆಗೆ ಒಂದು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ.
ಯಾವ ರಸ್ತೆಯಲ್ಲಿ?
ಈ ಬಿಂತ್ರೊಳ್ಳಿ ಪಂಚಾಯತಿ ಸೋಮೇಶ್ವರ ರಸ್ತೆ ಅಂತ ಕೊಟ್ಟಿದ್ದಾರೆ.
ಓಕೆ
ಆ ಸೋಮೇಶ್ವರ ರಸ್ತೆ ಅದು ಈ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕಾಂಕ್ರೀಟ್ ರೋಡಲ್ಲಿ ಅದನ್ನು ಕೊಟ್ಟಿದ್ದಾರೆ.
ಹ್ಮ್
ಪ್ಲಸ್ ಇಪ್ಪತ್ತೈದನೇ ಇಸ್ವಿನಲ್ಲಿ ರಸ್ತೆ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಕೋಟಿ ರೂಪಾಯಿ ಹಣ ಕೊಟ್ಟಿದ್ದಾರೆ. ಆ ಒಂದು ಕೋಟಿ ರೂಪಾಯಿನ ಮುನ್ನೂರು ಮೀಟರ್ ಮಾಡ್ಲಿಕ್ಕೆ ಮಾತ್ರ ಇರೋದು ರಸ್ತೆ, ಅದು ಬೇರೆ ಇಲ್ವೇ ಇಲ್ಲ. ಇನ್ನೊಂದು ರಸ್ತೆ ಅರಸಸಿ ರಸ್ತೆ ಅಂತ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಅಲ್ಲಿ ಕೆಲಸನೇ ಇಲ್ಲ, ಏನು ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಕೆಲಸ ಇರ್ಬೋದು.
ಓಕೆ
ಎಷ್ಟು ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂದ್ರೆ ಉದಾಹರಣೆ ಉದಾಹರಣೆ ಕೊಡ್ತಿದ್ದೀವಿ
ಅಂದ್ರೆ ಇಷ್ಟೆಲ್ಲ ಅಲ್ಲ ಎಸ್ ದಿನೇಶ್ ಅವರೇ, ಇಷ್ಟೆಲ್ಲ ಭ್ರಷ್ಟಾಚಾರ ನಡೀತಾ ಇದೆ ನೀವು ಹೇಳ್ತಾ ಇದ್ದೀರಾ, ನಿಮ್ಮ ಹತ್ರ ದಾಖಲೆಗಳು ಕೂಡ ಇದೆ ಅಂತ ಹೇಳ್ತಿದ್ರ. ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಬಿಜೆಪಿ ಏನ್ ಮಾಡ್ತಾ ಇದ್ದಾರೆ ಹಾಗೆ ವಿರೋಧ ಪಕ್ಷ ಬಗ್ಗೆ?
ನಾವು ಅದನ್ನೇ ಪತ್ರಿಕೆ ಮುಂದೆ ಹೇಳ್ತಾ ಇದ್ದೀವಿ ನೋಡಿ.
ಅದೇ ವಿರೋಧ ಪಕ್ಷವಾಗಿ ಇದರ ವಿರುದ್ಧ ಹೋರಾಟ ಮಾಡೋದಾಗಿರ್ಬೋದು, ಲೋಕಾಯುಕ್ತಕ್ಕೆ ದೂರು ಕೊಡೋದಾಗಿರ್ಬೋದು, ಅವಕಾಶಗಳಿದಾವಲ್ವಾ?
ಇವತ್ತು ಇವತ್ತು ಇಲ್ಲ, ಇವತ್ತು ಏನಾಗಿದೆ, ಲೋಕಾಯುಕ್ತಕ್ಕೆ ದೂರು ಕೊಟ್ಟರು ಕೂಡ ಅಷ್ಟು ಬೇಗ ವೇಗವಾಗಿ ಅದು ಚಾಲನೆ ತಗೊಳ್ತಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ ನಮಗೆ.
ಓಕೆ
ನಮ್ಗೆ ಆ ಸಂಸ್ಥೆ ಮೇಲೆ ಗೌರವ ಇದೆ. ಜೊತೆಗೆ ನಾವು ಪ್ರಜಾತಂತ್ರವರು ಏನಿದೆ ನೈಜವಾದ ವರದಿ ಮಾಡಿದ್ರೆ ಇದಕ್ಕೆ ಜನರಿಗೂ ಅನುಕೂಲ ಆಗ್ತದೆ, ವಿರೋಧ ಪಕ್ಷಗಳಿಗೂ ಅನುಕೂಲ ಆಗುತ್ತೆ ಅಂತ ನಾನು ಯೋಚನೆ ಮಾಡ್ತೀನಿ.
ಓಕೆ ದಿನೇಶ್ ಅವರೇ, ಅದರ ಜೊತೆಯಲ್ಲಿ ಈಗ ನೀವು ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇರುವಂತದ್ದು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, T A P C M S ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ನಿರಂತರವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಸಂದರ್ಭ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಚುನಾವಣೆಗಳಿರುವಂತದ್ದು. ಅವರು ಮಂಡಲ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ತಯಾರಿಗಳನ್ನ ನಡೆಸ್ತಾ ಇದ್ದಾರೆ?
ನೋಡಿ, ನಮ್ಮದು ನಿರಂತರವಾದ ಸಂಘಟನೆ ಅಂತ ಹೇಳಿದೆ ನಿಮಗೆ. ನಾವು ಯಾವುದೇ ಕಾರಣಕ್ಕೂ ನಮಗೆ ಚುನಾವಣೆ ಬಂದಾಗ ಮಾತ್ರ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯ, ದೇಶ ಎಲ್ಲ ಕಡೆನೂ ನಿರಂತರವಾದ ಸಂಘಟನೆ. ನಮ್ಮದು ಸದಸ್ಯತ್ವ ಅಭಿಯಾನ ಇಂದ ಹಿಡಿದು ಪ್ರತಿಯೊಂದು ಕೂಡ ಕಾರ್ಯಕ್ರಮಗಳು, ನರೇಂದ್ರ ಮೋದಿಯವರ ಹನ್ನೊಂದು ವರ್ಷ ಕಾರ್ಯಕ್ರಮಗಳನ್ನ ಈಗ ಹೇಳಿ ಸ್ಟಾರ್ಟ್ ಮಾಡ್ತೇವೆ. ಒಂದಷ್ಟು ತುಂಬ ಕೆಲಸಗಳನ್ನ ನಮ್ಮ ಪಕ್ಷ ನಮಗೆ ಕೊಟ್ಟಿದೆ, ಆ ಕೆಲಸಗಳು ಮಾಡ್ತೀವಿ, ಅದರಂತೆ ನಡೀತಾ ಇದೆ. ಜೊತೆಗೆ ಜಿಲ್ಲಾ panchayat, taluk panchayat, cooperative, D C bank ಅದೇನು ಪ್ರಾಬ್ಲಮ್ ಇಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಸ್ವಜನ ಪಕ್ಷಪಾತ ಭ್ರಷ್ಟಾಚಾರ ವಿರುದ್ಧ ಜನ ಓಟ್ ಹಾಕ್ತಾರೆ ಅಂತ ನನ್ನ ನಂಗೆ ನಂಬಿಕೆ ಇದೆ.
ಓಕೆ, ಪ್ರಮುಖವಾಗಿ ಇತ್ತೀಚೆಗೆ ಸಹಕಾರಿ ಚುನಾವಣೆ ಕೂಡ ನಡೆದಿರುವಂತದ್ದು, ಅದರಲ್ಲಿ ಆರು ಏನು ಆರು ಸೊಸೈಟಿಗಳು ಬಿಜೆಪಿ ಬಂದಿರೋ, ಆರು ಸೊಸೈಟಿಗಳು ಕಾಂಗ್ರೆಸ್ ಬಂದಿರುವಂತದ್ದು. ಹೇಗಿತ್ತು ಆ ಒಂದು ಚುನಾವಣೆ? ಬಿಜೆಪಿ ಪಕ್ಷದಲ್ಲಿ ಕೂಡ ಕೆಲವೊಂದು ಸಣ್ಣ ಪುಟ್ಟ ಗೊಂದಲಗಳಾಗಿದ್ವು ಬೇರೆ ಬೇರೆ ಭಾಗದಲ್ಲಿ ಕೂಡ. ನೀವು ಕೂಡ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ, ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು. ಆ ಚುನಾವಣೆ ಮುಗಿದ ನಂತರ ಹೇಗಿದೆ ಪಕ್ಷ ಸಂಘಟನೆ ಆಗಿರ್ಬೋದು, ನಿಮ್ಮ ನಾಯಕರಲ್ಲಿ ಉಂಟಾಗಿದ್ದ ಕೆಲವೊಂದು ಸಣ್ಣ ಪುಟ್ಟ ಗೊಂದಲಗಳು ಬಗೆಹರಿದಿದ್ಯಾ?
ನೋಡಿ, ಯಾರು ಪಕ್ಷ ಸಂಘಟನೆ ಆಗ್ಬೇಕಂತ ಯೋಚನೆ ಮಾಡ್ತಾರೆ ಅವ್ರು ಯಾವುದು ಗೊಂದಲ ಮಾಡ್ಲಿಕ್ಕೆ ಪ್ರಯತ್ನ ಮಾಡಲ್ಲ. ಯಾರು ನಮ್ಗೆ ಅಧಿಕಾರ ಬೇಕಂತ ಯೋಚನೆ ಮಾಡ್ತಾರೆ, ಯಾವತ್ತೂ ನಾವು ಇರೋರಿಗೆ ನಮಗೆ ಅಧಿಕಾರ ಬೇಕಂತ ಯೋಚನೆ ಮಾಡ್ತಾರೆ, ಅಲ್ಲಿ ಗೊಂದಲಗಳು ಜಾಸ್ತಿ ಆಗುತ್ತೆ. ನಮ್ದು ಇಷ್ಟೇನೆ. ನಮಗೆ ನಾಳೆ ಬೆಳಗ್ಗೆ ನಾನು ಅಧ್ಯಕ್ಷ ಇಲ್ಲದೇ ಇದ್ರೂ ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ನಾನು ಒಬ್ಬ ಕಾರ್ಯಕರ್ತ, ಪಕ್ಷದ ಅಭ್ಯರ್ಥಿಗೆ ಓಟ್ ಕೊಟ್ಕೊಂಡಿರ್ತೀವಿ. ಎಲ್ಲಿ ಇಷ್ಟೇನೆ. ನಮಗೆ ಭಾರತೀಯ ಜನತಾ ಪಾರ್ಟಿ ಹೇಗೆ ಅಂತಂದರೆ, ಯಾರೇ ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರು ನೋಡ್ಕೊಂಡು ಸುಮ್ಮನೆ ಇರಲ್ಲ. ಹಾಗಂತೇಳಿ ಅವ್ರೇನು ಪಕ್ಷದಿಂದ ಯಾರನ್ನೂ ಹೊರಗಾಕ್ಬೇಕಂತಿಲ್ಲ. ಪಕ್ಷ ವಿರುದ್ಧವಾಗಿ ಯಾರು ಕೆಲಸ ಮಾಡ್ತಾರೆ ಅದು ಪಕ್ಷದ ಕಾರ್ಯಕರ್ತರು ನೋಡ್ತಾ ಇರ್ತಾರೆ, ಮುಖಂಡರು ನೋಡ್ಬೇಕಂತಿಲ್ಲ, ಕಾರ್ಯಕರ್ತರು ನೋಡ್ತಿರ್ತಾರೆ. ಯಾರು ಪಕ್ಷದಲ್ಲಿ ಗೊಂದಲ ಮಾಡ್ತಾರೆ ಅವರೆಲ್ಲರೂ ಹಾಗೆ ಸೈಡ್ ಲೈನ್ ಆಗ್ತಾರೆ ಮುಂದಿನ ದಿನಗಳಲ್ಲಿ. ನಾನೇ ತಪ್ಪು ಮಾಡಿದ್ರು ನಾನು ಮುಂದಿನ ದಿನ ಹಾಗೆ ಆಗ್ತೀನಿ. ಹಾಗಾಗಿ ಪಕ್ಷ ನಮಗೆ ಗೌರವಯುತವಾದ ಜವಾಬ್ದಾರಿ ಕೊಟ್ಟಿದೆ. ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲರನ್ನೂ ವಿಶ್ವಾಸ ತಗೊಂಡು ಪಕ್ಷನ ಸಂಘಟನೆ ಮಾಡುವಂಥ ಜವಾಬ್ದಾರಿ ನನ್ನ ಮೇಲೂ ಇದೆ.
ಈಗ ಕೆಲವೊಂದು ಚರ್ಚೆ ನಡೀತಿರುವಂತದ್ದು ಹೊಸೂರು ದಿನೇಶ್ ಅವರಿಗೂ ಕೂಡ ಗೊತ್ತಿರುವಂತದ್ದೇ, ಕೆಲವು ಬಿಜೆಪಿ ಹಿರಿಯ ನಾಯಕರು ಹೊಸೂರು ದಿನೇಶ್ ಅವರು ಕರೆದ ಸಭೆಗಳಿಗೆ ಬರ್ತಾ ಇಲ್ಲ ಅಥವಾ ಪ್ರೆಸ್ ಮೀಟ್ಗಳಿಗೆ ಬರ್ತಾ ಇಲ್ಲ ಅನ್ನೋ ಮಾತಿದೆ. ಯಾಕೆ ಅದು ಏನಾದ್ರೂ ಗೊಂದಲಗಳೇನಾದ್ರೂ ಇದೆಯಾ?
ಇಲ್ಲ ಇಲ್ಲ, ನೋಡಿ, ಯಾವುದು ಆ ಥರದ್ದಿಲ್ಲ. ನಾವೆಲ್ಲರನ್ನೂ ಎಲ್ಲ ಸಂದರ್ಭದಲ್ಲಿ ಕರಿತೀವಿ. ಕೆಲವು ಸಂದರ್ಭದಲ್ಲಿ ಕೆಲವರಿಗೆ ಬರ್ಲಿಕ್ಕಾಗಲ್ಲ, ಕೆಲವು ಸಂದರ್ಭದಲ್ಲಿ ಬರಲ್ಲ. ಅದನ್ನ ತಪ್ಪಂತ ಯಾಕೆ ಅರ್ಥೈಸ್ತೀವಿ? ಹಾಗೇನಿಲ್ಲ, ನಮ್ಮ ಪಕ್ಷ ಅಷ್ಟೇ ನಾವು ಮುಖ್ಯ. ಪಕ್ಷಕ್ಕೆ ನಾನು ಪಕ್ಷದ ಕಾರ್ಯಕರ್ತ ಅಷ್ಟೇ.
ಓಕೆ, ಅದರ ಜೊತೆ ಇನ್ನು ಕೆಲವೇ ದಿನಗಳಲ್ಲಿ ಕೊಪ್ಪ ಪಟ್ಟಣ ಪಂಚಾಯತ್ ಚುನಾವಣೆ ಕೂಡ ಬರ್ತಾ ಇರುವಂತದ್ದು. ಇನ್ನೇನು ಐದಾರು ತಿಂಗಳಲ್ಲಿ ಪಟ್ಟಣ ಪಂಚಾಯತಿ ಕೂಡ ಚುನಾವಣೆಗಳು ನಡೀತಾ ಇದೆ. ಪಟ್ಟಣ ಪಂಚಾಯತಿಯಿಂದ ಬಂದಾಗ ಕೂಡ ಹಲವಾರು ಇತ್ತೀಚಿನ ದಿನಗಳಲ್ಲಿ ಅದು ಹಿರಿಕೆರೆ ಲೇಔಟ್ ವಿಚಾರ ಆಗಿರ್ಬೋದು, ಅಲ್ಲೂ ಕೂಡ ಏನೋ ಒಂದು ಗೊಂದಲಗಳು ಸೃಷ್ಟಿಯಾಗಿರುವಂತದ್ದು. ಬಿಜೆಪಿಯವರು ಕೂಡ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ, ಬಂಧನ ಮಾಡ್ತೀರಾ, ಲೇಔಟ್ ಆಗಕ್ಕೆ ಬಿಡುವುದಿಲ್ಲ ಅನ್ನುವ ಒಂದು ಭಾಷಣ ಆಗಿರ್ಬೋದು. ಹಲವಾರು ಜನರು ಕೂಡ ಅವತ್ತು ಭಾಷಣವನ್ನ ಮಾಡ್ತಾರೆ ಕೊಪ್ಪ. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಆ ವಿಚಾರದಲ್ಲಿ ಬಿಜೆಪಿ ನಾಯಕರು ಇತ್ತೀಚೆಗೆ ಸೈಲೆಂಟ್ ಆದ್ರ ಅಂತ.
ಇಲ್ಲ, ಈಗಾಗಲೇ ನೀವಿದು ಒಳ್ಳೆ ವಿಷಯನ ಕೇಳಿದಿರಿ. ಕೊಪ್ಪಕ್ಕೆ ನಿಜವಾಗ್ಲೂ ಹಿರಿಕೆರೆಯಿಂದ ವರ್ಷದ ಎಂಟು ತಿಂಗಳು ನೀರು ಕೊಡ್ತೀವಿ. ಹಿರಿಕೆರೆಯಿಂದ ನಮ್ಮದೇ ಆಡಳಿತ ಕೊಪ್ಪ ಪಟ್ಟಣದಲ್ಲಿದೆ. ತುಂಗಾ ನದಿಯಿಂದ ನಾಲ್ಕು ತಿಂಗಳು ನೀರು ಕೊಡ್ತೀವಿ. ಜನವರಿಯಿಂದ ಮೇ ತಿಂಗಳವರೆಗೆ ಐದು ತಿಂಗಳು ನೀರು ಕೊಡ್ತೀವಿ. ಏಳು ತಿಂಗಳು ಹೆಚ್ಚು ಕಡಿಮೆ ಹಿರಿಕೆರೆ ಕೊಡ್ತೀವಿ. ಹಿರಿಕೆರೆ ಸ್ವಲ್ಪ ನೀರು ಉಳಿಸ್ಕೊಂಡು ಮಧ್ಯದಲ್ಲಿ ಏನಾದರೆ ಮಳೆ ಬಂದ ಸಂದರ್ಭದಲ್ಲಿ ಹಿರಿಕೆರೆಯಿಂದ ನೀರು ಕೊಡುವಂಥದ್ದು ಮಾಮೂಲಿ ಮುಂಚೆನಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇತ್ತೀಚೆಗೆ ಒಂದಷ್ಟು ಈ ಶಾಸಕರ ಈ ದುರಾಡಳಿತದಿಂದ ಈ ಹಿಂದೆ ಜೀವರಾಜ್ ಅವರು ಶಾಸಕರಾಗಬೇಕಾದ್ರೆ ಮುಂಚೆ ಹೆಚ್ಚು ಕಡಿಮೆ, ಅದಕ್ಕಿಂತ ಮುಂಚೆ ಗೋವಿಂದೇಗೌಡರಿದ್ದರು, ಗೋವಿಂದೇಗೌಡರಿಗಿಂತ ಮುಂಚೆ ಚಂದ್ರೇಗೌಡರು, ಗೋವಿಂದೇಗೌಡರು ಜೊತೆಗೆ ಯು ಕೆ ಶಾಮಣ್ಣ, ಬೇಗನೆ ರಾಮಯ್ಯ, ಇಷ್ಟು ಜನ ಈ ಕ್ಷೇತ್ರ ಶಾಸಕರಾಗಿದ್ದಾರೆ. ಈಗ ರಾಜೇಗೌಡರಿದ್ದಾರೆ. ಎಂ ತೊಂಬತ್ನಾಲ್ಕು ತೊಂಬತ್ತೈದನೇ ಇಸ್ವಿನಲ್ಲಿ ಅಲ್ಲಿ ಲೇಔಟ್ ಮಾಡ್ಲಿಕ್ಕಂತ ಹೊರಟರು. ಲೇಔಟ್ ಮಾಡ್ಲಿಕ್ಕಂತ ಹೊರಟಾಗ ಈ ಕೊಪ್ಪದ ಸ್ಥಳೀಯ ಜನ ಅದನ್ನು ವಿರೋಧ ಮಾಡಿದರು. ಏನು ಕಾರಣಕ್ಕೂ ಲೇಔಟ್ ಮಾಡಬಾರ್ದು ನೀವು, ಆ ಮಾ ಆಸ್ತಿಯ ಮಾಲೀಕರಿಗೆ ಮಾಡಬೇಡಿ, ನಿಮಗೆ ಒಳ್ಳೆ ಹೆಸರಿದೆ, ಹಾಗಾಗಿ ನೀವು ಬೇರೆ ಇನ್ನೇನು ಬೇಕಾದರೂ ಮಾಡಿ, ಲೇಔಟ್ ಮಾಡಬೇಡಿ ಅಂತಂದಾಗ ಅವ್ರು ಈ ಕೊಪ್ಪ ಜನರದ ಅಭಿಪ್ರಾಯ ತಗೊಂಡು ಅವ್ರು ಮಾಡಲಿಲ್ಲ ಲೇಔಟ್ನ. ಅವತ್ತಿನ ದಿನ ಅದು ಅಕೇಶ ಹಾಕಿದರು. ಅಕೇಶ ಹಾಕಿದ ನಂತರದಲ್ಲಿ ಪ್ರತಿ ಐದು ವರ್ಷಕ್ಕೊಂದ್ಸರಿ ವಿಧಾನಸಭಾ ಚುನಾವಣೆಯಾಗಿ ಸರ್ಕಾರ ಬಂದಾಗಲೂ ಪ್ರಯತ್ನಗಳು ನಡೀತಾ ಇತ್ತು, ಇದನ್ನ ಮತ್ತೆ ಲೇಔಟ್ ಮಾಡೋದು ಹೇಗೆ, ಲೇಔಟ್ ಮಾಡಬೇಕು ಅನ್ನೋ ಒಂದಷ್ಟು. ಇತ್ತೀಚಿನ ದಿನಗಳಲ್ಲಿ ನಾಯಿ ಕೊಡೆಗಳಂತ ಹುಟ್ಕೊಂಡಿದ್ದಾವೆ ಈಗ ಲೇಔಟ್ ಮಾಡುವಂಥವ್ರು, ನಾಯಿ ಕೊಡೆಗಳಂತೆ. ಅವ್ರಿಗೆ ಬೇರೆ ಏನೂ ಇಲ್ಲ, ಈ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತದೆ ಅನ್ನೋದು ಅವ್ರ ಮನಸ್ಸಲ್ಲಿಲ್ಲ. ಅವ್ರಿಗೆ ನಮ್ಗೆ ಹಣ ಆಗ್ಬೇಕಷ್ಟೇ, ಹಣ ಆಗಬೇಕು, ನಾಳೆ ಭ್ರಷ್ಟಾಚಾರ ಹೇಗೆ ಮಾಡಬೇಕು, ಅವರಿಂದನೂ ಒಂದಷ್ಟು ಭ್ರಷ್ಟಾಚಾರ, ಅಧಿಕಾರಿಗಳಿಗೆ ಭ್ರಷ್ಟಾಚಾರ ಮಾಡೋದು ಅವರೇನೆ. ಆ ಥರದ ವ್ಯಕ್ತಿಗಳಿಂದನೇ ಒಂದಷ್ಟು ನಮ್ಮ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಿದೆ. ಅಂಥವರು ಮತ್ತು ಶಾಸಕರು, ಈಗಿನ ಶಾಸಕರು ಅಲ್ಲಿ ಲೇಔಟ್ ಮಾಡಬಾರ್ದು ಅಂತೇಳಿ ಇಡೀ ಕೊಪ್ಪದ ಜನ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದರು. ಅದರಿಂದ ಹಿಂದೆ ಜೀವರಾಜ್ ಅವ್ರ ನಾಯಕತ್ವದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಆದರೂ ಕೂಡ ಅವರು ಏನು ಕಾರಣಕ್ಕೂ ಲೇಔಟಿಂದ ಏನಾಗಲ್ಲ, ಆಮೇಲೆ ಮನೆ ಮಾಡಿದ್ಮೇಲೆ ನೋಡೋಣ, ಮನೆ ಮಾಡಿದ್ಮೇಲೆ ನೀರು ಬಂದರೆ ನಾವು ಮತ್ತೆ ನೋಡ್ಕೊಳ್ತೀವಿ, ಈ ಥರದ್ದೆಲ್ಲ ಉದ್ದಟತನದ ಮಾತಾಡ್ತಿದ್ದಾರೆ. ಒಬ್ಬರು ಶಾಸಕರಾದವರು ಈ ಕ್ಷೇತ್ರದ ಜನ ಅವ್ರಿಗೆ ಓಟ್ ಕೊಟ್ಟಿದ್ದಾರೆ, ಎರಡು ಬಾರಿ ಓಟ್ ಕೊಟ್ಟು ಗೆಲ್ಲಿಸಿದ್ದಾರೆ. ಅವರು ವಿಧಾನಸಭಾ ಸದಸ್ಯರು ಆಗಿದ್ದಾರೆ, ಈಗ ಒಂದು ಕೆ ಆರ್ I D L ಬೋರ್ಡ್ನ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಇದೇ ಲೇಔಟಿಂದಾನೇ ಅವರಿಗೆ ಏನಾದರೆ ಲಾಭ ಆಗುತ್ತೆ ಅನ್ನಂಗಿದ್ರೆ ನಾವಿನ್ನೇನು ಮಾಡೋಕ್ಕಾಗಲ್ಲ. ಅದಿಲ್ಲದ್ರೆ ಇವತ್ತು ಕೂಡ ನಾನು ಅವ್ರನ್ನ ಒತ್ತಾಯ ಮಾಡ್ತೇನೆ, ಆ ಲೇಔಟ್ ಕಾಮಗಾರಿ ನಿಲ್ಲಿಸಿ ಈ ಕೊಪ್ಪದ ಜನರಿಗೆ, ಮತ್ತು ಬರೀ ಕೊಪ್ಪದ ಜನ ಮಾತ್ರ ನೀರು ಕುಡಿಯಲ್ಲ, ಎಲ್ಲ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ಹೋಟೆಲ್ನಲ್ಲಿ ಬಂದರೆ ಕಾಫಿನೋ ಅಥವಾ ನೀರು ಏನೋ ಕುಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇದು ತ್ಯಾಜ್ಯ ನೀರು ಬಂದು ಹೊಳೆಗೆ ಇದು ಕೆರೆಗೆ ಸೇರಿ ಅದರಿಂದ ಜನರಿಗೆ ಕಾಯಿಲೆ ಬರುವಂಥದ್ದು ಮುಂದಿನ ದಿನಗಳಲ್ಲಿ ಆಗಬಾರ್ದು. ಯಾಕೆಂದರೆ ಅದರಿಂದ ತುಂಬ ಅನಾಹುತ ಆಗುತ್ತೆ. ಹಿಂದಿನ ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಳೆಗಾಲದಲ್ಲಿ ಆ ಲೇಔಟ್ ಮಾಡ್ತಾಯಿದ್ರು, ಆ ನೀರು ಪೂರ ಕೆರೆಗೆ ಬಂದು ಸೇರಿ ಅಷ್ಟು ಕೆಸರು ನೀರು ಬಂದು ಕೆರೆಗೆ ಸೇರಿದೆ. ಹಾಗಾಗಿ ಈ ಥರದ್ದು ಆಗಬೇಕಾ ಅನ್ನೋದು ಶಾಸಕರು ಇನ್ನೂ ನಾಲ್ಕು ಸರಿ ಯೋಚನೆ ಮಾಡಿ ತೀರ್ಮಾನ ಮಾಡೋದು ಒಳ್ಳೆಯದು. ಇವತ್ತು ಈ ನಿಮಿಷದಲ್ಲಿ ಶಾಸಕರನ್ನ ಮನಸ್ಸು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಆ ಲೇಔಟ್ ಕಾಮಗಾರಿಯನ್ನು ನಿಲ್ಲಿಸಿ ಅದನ್ನು ತಡೆ ಹಿಡೀರಿ ಅಂತ ಹೇಳಿದ್ರೆ ಹತ್ತು ನಿಮಿಷಕ್ಕೆ ನಿಲ್ಲುತ್ತೆ. ಶಾಸಕರಿಗೆ ನಿಲ್ಲಿಸ್ಬೇಕನ್ನೋ ಮನಸ್ಸಿಲ್ಲ, ಅವರು ಹೇಳಿ ಕೇಳಿ ರಿಯಲ್ ಎಸ್ಟೇಟ್ ಶಾಸಕರೇ, ಹಾಗಾಗಿ ತಪ್ಪು ಅಂತ ನಾವು ಹೇಳಲಿಕ್ಕಾಗಲ್ಲ. ಅದಲ್ಲ ಅಂತ ಅವ್ರು ಸಾಬೀತುಪಡಿಸ್ಬೇಕಾದ್ರೆ ಈ ಕೆಲಸಗಳನ್ನ ನಿಲ್ಲಿಸಿ ಜನರಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಓಕೆ, ದಿನೇಶ್ ಹೊಸೂರು ಅವರೇ, ಇನ್ನೇನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಪಟ್ಟಣ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಆ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಮತ್ತೊಮ್ಮೆ ಬಿಜೆಪಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ತಮ್ಮದೇ ಆದ ಬೋರ್ಡ್ ಬರ್ ಕಳೆದ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಗಳಿಂದ ಬಿಜೆಪಿಯ ಬೋರ್ಡ್ ಇರುವಂತದ್ದು, ಮತ್ತೊಮ್ಮೆ ಅಧಿಕಾರಕ್ಕೆ ಬರುವ ವಿಶ್ವಾಸ ಇದೆಯಾ?
ನೂರಕ್ಕೆ ನೂರು ಬರುತ್ತೆ, ನೂರಕ್ಕೆ ನೂರು ಬರುತ್ತೆ.
ಓಕೆ ಓಕೆ ದಿನೇಶ್ ಹೊಸೂರು ಅವರು, ಕೊನೆಯದಾಗಿ ಒಬ್ಬರು ಮಂಡಲ ಅಧ್ಯಕ್ಷರಾಗಿ, ರಾಜ್ಯ ಸಹಕಾರ ಮಾರಾಟ ಮಂಡಳದ ನಿರ್ದೇಶಕರಾಗಿ ಏನ್ ಹೇಳಕ್ ಬಯಸ್ತೀರಾ?
ನಮ್ಮ ಆಸೆ ಇಷ್ಟೇ, ಇನ್ನೂ ಮೂರು ವರ್ಷ ಇದೆ ಶಾಸಕರ ಅವಧಿ, ಈಗಾಗಲೇ ಏಳು ವರ್ಷ ಮುಗಿದಿದೆ. ಈ ಮೂರು ವರ್ಷದ ಅವಧಿನಲ್ಲಾದರೂ ಈ ಶೃಂಗೇರಿ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಮ ಪ್ರಯತ್ನ ಇರಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಹಿಂದೆ ನಮ್ಮ ನಾಯಕರಾದ ಜೀವರಾಜ್ ಅವರು ಶಾಸಕರಾಗಿದ್ದಾಗ ಮಾಡಿರ್ತಕ್ಕಂಥ ಹಲವಾರು ಅಭಿವೃದ್ಧಿ ಕೆಲಸಗಳು, ರಸ್ತೆಗಳು, ಕುಡಿಯೋ ನೀರು, ಫೈರ್ ಸ್ಟೇಷನ್ಗಳು, ಹಾಸ್ಟೆಲ್ಗಳು, pre matric hostel, post matric hostel, ನಿಮ್ಮದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಿಂದ ಹಿಡಿದು ಬೇಕಾದಷ್ಟು ಅಭಿವೃದ್ಧಿ ಕೆಲಸ, ನಿಮ್ಮದು I T I college, ಜೊತೆಗೆ diploma college, M B B M, M com ಇದನ್ನೆಲ್ಲ ತಂದರು. ಜೊತೆಗೆ ಶೃಂಗೇರಿಗೊಂದು ಡಿಗ್ರಿ ಕಾಲೇಜು ಎಲ್ಲ ಜೀವರಾಜರ ಅವಧಿನಲ್ಲಿ ಆಗಿರ್ತಕ್ಕಂಥದ್ದು. ಜೀವರಾಜರು ಇವತ್ತು ಶಾಸಕರಾಗಿ ಇಲ್ಲದೆ ಇರ್ಬೋದು, ಈ ಕ್ಷೇತ್ರದ ಜನ ಇನ್ನು ಇಪ್ಪತ್ತೈದು ವರ್ಷ ಜೀವರಾಜ್ ಅವ್ರು ನೆನೆಸ್ತಾರೆ. ಯಾಕೆಂದರೆ ಅವರಿದ್ದಾಗ ಮಾಡಿರ್ತಕ್ಕಂಥ ಕೆಲಸ ಯಾವತ್ತೂ ನೆನಪಾಗಿರುವಂಥ ಕೆಲಸಗಳು ಮಾಡಿದ್, ನೆನಪಲ್ಲಿ ಇರುತ್ತ ಇರುವಂಥ ಕೆಲಸಗಳು ಮಾಡಿದ್ದಾರೆ. ಹಾಗಾಗಿ ಜನರು ನಿಮ್ಮನ್ನು ನೆನಪಲ್ಲಿ ಯಾವ ರೀತಿ ನೆನಪಲ್ಲಿ ಇಡಬೇಕು ಅಂತ ಶಾಸಕರು ಯೋಚನೆ ಮಾಡಬೇಕು. ನಿಮ್ಮನ್ನು ನೀವು ಶಾಸಕರು ಹೇಗೆ ಅಂತಂದರೆ ಇವತ್ತು ಇಡೀ ಕ್ಷೇತ್ರದ ಜನರಿಗೆ ನೀವು ಕೈಗೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ನಿಮ್ಮ ಹಿಂಬಾಲಕರ ಭ್ರಷ್ಟಾಚಾರ, ನಿಮ್ಮವರ ಭ್ರಷ್ಟಾಚಾರ ಜನ ಕೇಳ್ತಾರೆ. ಅದು ಕೇಳಬೇಕಾದ್ರೆ ಮುಂಚೆ ನೀವು ಸ್ವಲ್ಪ ಸರಿಯಾಗಿ ಜನರ ಕೆಲಸ ಮಾಡಿಕೊಟ್ರೆ ಒಳ್ಳೆಯದು. ನೀವು ಬಂದಮೇಲೆ ಒಂದೇ ಒಂದು ಸಾಗುವಳಿ ಚೀಟಿ ಕೊಟ್ಟಿಲ್ಲ, ಫಿಫ್ಟಿ ಫಿಫ್ಟಿ ತ್ರೀನಲ್ಲಿ ಒಂದು ಮೀಟಿಂಗ್ ಕೂಡ ಮಾಡಿಲ್ಲ. ಇನ್ನು ಜನರಿಗೆ ಏನು ಕೆಲಸ ಮಾಡ್ಬೋದು? ಇವತ್ತು ಬೇರೆ ಬೇಡ, ಕೊಪ್ಪದಲ್ಲಿ ಈ ಹಿಂದೆ ಯಾರಿಗಾರು ಪೇಷಂಟ್ ಇದ್ದಾರೆ ಅಂತಂದರೆ ಒನ್ not ಏಯ್ಟಿಗೆ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಬರ್ತಾಯಿತ್ತು. ಇವತ್ತು ಒನ್ not ಏಯ್ಟಿಗೆ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಬರೋದಿರಲಿ, ರಿಸೀವ್ ಮಾಡೋರೇ ಇಲ್ಲ, ಆ ಪರಿಸ್ಥಿತಿ ಬಂದಿದೆ. ಸಿಂಪಲ್ ಆಗಿ ಹೇಳಬೇಕಂತಂದರೆ ಇವತ್ತು ಭ್ರಷ್ಟಾಚಾರ ಎಲ್ಲಿವರೆಗೆ ನಡೀತಿದೆ ಅಂತಂದರೆ ಎಲ್ಲ ಇಲಾಖೆಯಲ್ಲೂ ಭ್ರಷ್ಟಾಚಾರ. ಅದನ್ನು ಕೇಳಬೇಕಾಗಿರ್ತಕ್ಕಂಥ ಶಾಸಕರೇ ತಲೆ ಕೆಡಿಸ್ಕೊಳ್ತಿಲ್ಲ. ಇನ್ನೇನು ನಡೆಯುತ್ತೆ? ಎಲ್ಲ ಅತಿ ಹೆಚ್ಚು ದರ ನಿಗದಿಯಾಗಿದೆ. ನೀವು ನೋಡಿ, ಹಿಂದೆ ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಸಿಗ್ತಾ ಇತ್ತು. ಇವತ್ತು ನೂರು ರೂಪಾಯಿಗಿಂತ ಕಡಿಮೆ ಸ್ಟಾಂಪ್ ಪೇಪರ್ ಸಿಗ್ತಾ ಇಲ್ಲ. ಇವತ್ತು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಅದ್ರ ಚಾರ್ಜು ಎಷ್ಟಾಗಿದೆ? ಇವತ್ತು ವ್ಯಾಲ್ಯೂಯೇಷನ್ ಮೇಲೆ ಇಷ್ಟು ಸ್ಟಾಂಪ್ ಪೇಪರ್ ತೆಗಿಬೇಕಂತಿದೆ. ಮುಂಚೆ ಹಾಗಿರಲಿಲ್ಲ, ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಸ್ಟಾಂಪ್ ಪೇಪರ್ ತೆಗೆದು ರಿಜಿಸ್ಟ್ರೇಷನ್ ಮಾಡಿಸ್ಬೋದಿತ್ತು. ಅಷ್ಟು ಮಾತ್ರ ಅಲ್ಲ, ಪ್ರತಿಯೊಂದು ಪೆಟ್ರೋಲ್ ದರ ಜಾಸ್ತಿ ಮಾಡಿದ್ದಾರೆ, ಪ್ರತಿಯೊಂದು ದರನೂ ಜಾಸ್ತಿ ಮಾಡಿದ್ದಾರೆ. ರೈತರು ಮುಂಚೆ ಏನಾದರೂ ಟಿ ಸಿ ಬೇಕಂತ ಹೇಳಿದ್ರೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಿದ್ರೆ ಅವ್ರ ಮನೆಗೆ ಕಂಬ ಹಾಕಿ ಟಿ ಸಿ ಹಾಕಿ ಕರೆಂಟ್ ಕೊಡ್ತಾ ಇದ್ರು. ಇವತ್ತು ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು, ಆದರೂ ಕೂಡ ಕೊಡ್ತಾ ಇಲ್ಲ. ಇಂಥ ಒಂದು ವ್ಯವಸ್ಥೆ ಒಟ್ಟಾರೆಯಾಗಿ ಭ್ರಷ್ಟಾಚಾರ ನಡೀತಿದೆ. ಈ ಇಲಾಖೆ ಅಧಿಕಾರಿಗಳೇ ಹೇಳ್ತಿದ್ದಾರೆ, ನಾವು ಇವರಿಗೆ ದುಡ್ಡು ಕೊಟ್ಟು ಸಾಕಾಗ್ತಿಲ್ಲ, ಹಾಗಾಗಿ ನಾವು ಇಲ್ಲಿಂದ ಬೇರೆ ಕಡೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಮುಂದಿನ ದಿನಗಳಲ್ಲಾದರೂ ಕೂಡ ಇದನ್ನು ಸರಿಪಡಿಸ್ಕೊಂಡು ಹೋಗಿ ಶಾಸಕರು ಜನರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ನಾನು ಕೇಳ್ತೀನಿ.
ದಿನೇಶ್ ಹೊಸೂರು ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಒಂದೂವರೆ ವರ್ಷಗಳಿಂದ ಬಿಜೆಪಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಏನು ರಾಜ್ಯ ಸರ್ಕಾರದ ವಿರುದ್ಧ ಆಗಿರ್ಬೋದು, ಈ ಭಾಗದ ಶಾಸಕರ ವಿರುದ್ಧ ನಿಮ್ಮ ಹೋರಾಟಗಳಾಗಿರ್ಬೋದು, ಹಾಗೆ ಏನು ಹಲವಾರು ವಿಚಾರಗಳ ಕುರಿತಾಗಿ, ಅದು ಜಲಜೀವನ್ ಮಿಷನ್ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಕುರಿತಾಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಹಾಗೆ ನಿಮ್ಮ ಒಂದು ಪಕ್ಷ ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕರು, ಕೊಪ್ಪ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ದಿನೇಶ್ ಹೊಸೂರು ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.